ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಅತಿಥಿ ಉಪನ್ಯಾಸಕರ ನೇಮಕಾತಿ ಪ್ರಕ್ರಿಯೆ ಏನು ತಾತ್ಕಾಲಿಕ ತಡೆ ತಡೆ ನೀಡಿದೆ ಮತ್ತು ಈ ಪ್ರಕ್ರಿಯೆ ಯಾವಾಗ ಪ್ರಾರಂಭವಾಗುತ್ತೆ ಮತ್ತು ಯಾವ ಕಾರಣದಿಂದಾಗಿ ತಡೆಯನ್ನು ನೀಡಿದ್ದಾರೆ ಅಥವಾ ಸರ್ಕಾರ ಇದರ ಬಗ್ಗೆ ಏನಾದರೂ ಬೇರೆ ಮಾರ್ಗವನ್ನು ತೆಗೆದುಕೊಳ್ಳುತ್ತಾ ಅನ್ನೋದನ್ನು ಈ ವಿಡಿಯೋದಲ್ಲಿ ತಮಗೆ ಸ್ಪಷ್ಟವಾಗಿ ಹೇಳ್ತಾ ಬರ್ತಂತೆ. ಅದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂಥ ಗುಂಪಿದೆ, ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗ್ಬೋದು. ಆದಮೇಲೆ ತಮಗೆಲ್ಲ ಗೊತ್ತಿರುವ ಹಾಗೆ ಸರ್ಕಾರ ಹೈಕೋರ್ಟ್ ತೀರ್ಪು ಏನಿತ್ತು ಅಂತಂದರೆ UGC ಅರ್ಹರನ್ನೇ ತುಂಬ್ಕೋಬೇಕು ಅಂತಿತ್ತು. ಹೀಗಾಗಿ UGC ಅರ್ಹರನ್ನೇ ತುಂಬಿಕೊಳ್ಳಿಕ್ಕೆ ಸರ್ಕಾರನೂ ರೆಡಿ ಇತ್ತು. ಮತ್ತು ಸರ್ಕಾರ ಒಂದು ಕಡೆ ಏನು ಮಾಡುತ್ತೆ ಅಂತಂದರೆ UGC ಅನರ್ಹರ ಪರವಾಗಿ ಮತ್ತು ಅದಕ್ಕೆ ಮೇಲ್ಮನವಿಯನ್ನು ಸಲ್ಲಿಸುತ್ತೆ. ಅಂದರೆ ಅವರು ಎರಡೂ ಭಾಗದಲ್ಲಿ ಯಾವುದು ಎದುರಾಗಾದರೂ ಒಂದು ಒಂದು ಭಾಗದಲ್ಲಿ ಗೆಲ್ತೀವಿ ಅಂತೇಳಿ ಸರ್ಕಾರ ಅಂತ ತಿಳ್ಕೊಂಡು ನಾವು UGCದವ್ರನ್ನೂ ತೊಗೊಳ್ತೀವಿ, UGC ಅನರ್ಹರ ಪರವಾಗಿಯೂ ಇದ್ದೀವಿ ಅಂತೇಳಿ ಅವರೇನು ಒಂಥರ ಪೊಲಿಟಿಕಲ್ ಗೇಮ್ ಮಾಡಿಬಿಡ್ತಾರೆ. ಅಂದರೆ ಇಬ್ಬರೂ ಬೇಕು ನಮಗೆ ಅಂತೇಳಿ. ಹೀಗಾಗಿ ಸರ್ಕಾರ ಏನು ಮೇಲ್ಮನವಿ ಸಲ್ಲಿಸ್ತೋ ಅದರ ಮಧ್ಯಭಾಗದಲ್ಲೇ ಕೆಲವೊಂದಿಷ್ಟು ಅಭ್ಯರ್ಥಿಗಳು ಮತ್ತು ಹೈಕೋರ್ಟ್ನ ಕೆಲವೊಂದಿಷ್ಟು PTಗೆ ಹೋಗ್ತಾರೆ. ಅಲ್ಲಿ MPhil ಆದಂಥ ಅಭ್ಯರ್ಥಿಗಳಿರ್ತಾರೆ. ಯಾಕಂದ್ರೆ ನಾವು UGC ಅರ್ಹರೇ, ನಮ್ಮನ್ನು ಬಿಡುವಾಗಿಲ್ಲ, ನಮ್ಮದು ಕ್ರೈಟೇರಿಯಾ 2009, ಈ ರೀತಿ ಅವ್ರದ್ದೊಂದು ಹೋಗುತ್ತೆ. ನೆಕ್ಸ್ಟ್ ಇನ್ನೊಂದು ಕೆಲವೊಂದಿಷ್ಟು ಅಭ್ಯರ್ಥಿಗಳು ಏನು ಮಾಡ್ತಾರೆ ಅಂತಂದರೆ ನಕಲಿ ಅಂಕಪಟ್ಟಿಯನ್ನು ಸಲ್ಲಿಸಿದ್ದಾರೆ ಅನ್ನುವಂಥ ಒಂದು ಕಾರಣಕ್ಕೆ ಹೋಗ್ತಾರೆ. ಅಂದರೆ ಒಟ್ಟಾರೆಯಾಗಿ ನಾಲ್ಕು ಏನು ವಿಷಯಗಳು ಹೈಕೋರ್ಟ್ನ ಒಂದು ಗಮನದಲ್ಲಿ ಇದ್ದಾವೆ. ಒಂದು UGC ಅರ್ಹರನ್ನು ತಗೋಬೇಕು, ಇನ್ನೊಂದು ಸರ್ಕಾರದ ಮೇಲ್ಮನವಿ, ಇನ್ನೊಂದು MPhil ಇದೆ, ಇನ್ನೊಂದು ನಕಲಿ ಅಂಕಪಟ್ಟಿ ಅಂತೇಳಿ. ತಮಗೆಲ್ಲ ಗೊತ್ತಿದೆ, ಪೇಪರಲ್ಲಿ ಮೊನ್ನೆಲ್ಲ ನಕಲಿ ಅಂಕಪಟ್ಟಿ ಬಗ್ಗೆ ಭಾಳಷ್ಟು ಬಂದಿತ್ತು. ಯಾಕಂದರೆ ಭಾಳಷ್ಟು ವಿದ್ಯಾರ್ಥಿಗಳು ನಕಲಿ ಅಂಕಪಟ್ಟಿಯನ್ನು ಕೊಟ್ಟಿದ್ದಾರೆ. ಅದರಲ್ಲೂ PhDಗೆ ಸಂಬಂಧಪಟ್ಟಂತೆ ಭಾಳಷ್ಟು. ಅದರಲ್ಲಿ UGCದವರು ಅದೇ ಟೈಮಲ್ಲಿ ಮೂರು PhDಗಳನ್ನು, PhD ಕೊಡುವಂಥ ವಿಶ್ವವಿದ್ಯಾಲಯಗಳನ್ನು ಸ್ಟೇ ಮಾಡಿಟ್ರು. ಮುಂದೆ 5 ವರ್ಷವರೆಗೂ PhD ಕೊಡಬಾರ್ದಂದರು. ಹೀಗಾಗಿ ಅಭ್ಯರ್ಥಿಗಳು ಮತ್ತೆ ಇದು ಆಯ್ತದೆ. ಯಾಕಂದರೆ ಉಳಿದಂಥ ವಿಶ್ವವಿದ್ಯಾಲಯಗಳು ಇದೇ ರೀತಿಯಾಗಿ ನಕಲಿ PhDನ ಒಂದು ವರ್ಷದಲ್ಲಿ ನೀವು ದುಡ್ಡು ಕೊಟ್ಟರೆ ಸಾಕು, 5-10 ಲಕ್ಷ ಕೊಟ್ಟರೆ ಸಾಕು, PhDಯನ್ನು ಕೊಡ್ತಾವೆ ಅಂತೇಳಿ. ಹೀಗಾಗಿ ಭಾಳಷ್ಟು ಅಭ್ಯರ್ಥಿಗಳು ಆ ರೀತಿ ಮಾಡಿದಾರಂತೆ. ಅದ್ರ ಬಗ್ಗೆ ನೋಡಬೇಕಾಗುತ್ತೆ ಏನು ಮಾಡ್ತಾರಂತೇಳಿ. ಮತ್ತು ಇಲ್ಲಿ ಸರ್ಕಾರ ತನ್ನ ವೆಬ್ಸೈಟಲ್ಲೂ ಸಹಿತ ಕೊಟ್ಬಿಟ್ಟಿದೆ. ಇಲ್ಲಿ ಗೆಸ್ಟ್ ಫ್ಯಾಕಲ್ಟಿಗೆ ಸಂಬಂಧಪಟ್ಟಂತೆ, ಇದು MPhilಗೆ ಸಂಬಂಧಪಟ್ಟಂಥದ್ದು. MPhil ಆದಂಥ ಅಭ್ಯರ್ಥಿಗಳು UGC ನಾನ್ ಕ್ವಾಲಿಫೈಡ್ ಅಂತ ಕೊಡ್ತಾರೆ. ಆದರೂ ಸಹಿತ ಇವರು ಕೌನ್ಸಿಲಿಂಗಿಗೆ ಎಲಿಜಿಬಲ್ ಅಂತ ಕೊಡ್ತಾರೆ. ಹೀಗಾಗಿ ನನಗನ್ಸುತ್ತೇನು ಅಂತಂದರೆ ಈ ಒಂದು ನೇಮಕಾತಿ ಪ್ರಕ್ರಿಯೆ ಏನಿದೆಯಲ್ಲ, ಇದೇ ರೀತಿಯಾಗಿ ಫೆಬ್ರವರಿ 7ಕ್ಕಿದೆ. ಫೆಬ್ರವರಿ 7ರಲ್ಲಿ ತೀರ್ಪು ಬರಲಿ ಬಿಡಲಿ, ಸರ್ಕಾರ ಏನು ಮಾಡ್ಬೋದು, ಏನು ಯಾವ ರೀತಿಯಾಗಿ ಫಸ್ಟ್ ಸೆಮಿಸ್ಟರಲ್ಲಿ ವಿದ್ಯಾರ್ಥಿಗಳು ತೊಂದರೆ ಆಗ್ತಾ ಇದೆ ಅಂತೇಳಿ ಹಿಂದಿನವ್ರನ್ನೇ ಕಂಟಿನ್ಯೂ ಮಾಡಿತ್ತು. ಈ ಸೆಕೆಂಡ್ ಸೆಮ್ಮು ಅದೇ ರೀತಿ ಧೋರಣೆಯನ್ನು ತಗೋಬೋದು. ಈಗೂ ವಿದ್ಯಾರ್ಥಿಗಳು ತೊಂದರೆ ಆಗ್ತಾ ಇದೆ ಅಂತೆ ಅಂತೇಳಿ ಅದೇ ಅತಿಥಿಗಳನ್ನು ಕಂಟಿನ್ಯೂ ಮಾಡುವಂಥ ಚಾನ್ಸಸ್ಸು ಸಹಿತ ಇದೆ. ಓಕೆ, ಒಟ್ಟಾರೆಯಾಗಿ ಸರ್ಕಾರಕ್ಕೆ ಏನೇ ಆಗಲಿ, ಒಂದು ಹೈಕೋರ್ಟ್ ತೀರ್ಪು ಬಂದರೂ ಸಹಿತ UGC ಕ್ವಾಲಿಫೈಡ್ಗಳನ್ನೇ ಕಂಟಿನ್ಯೂ ಮಾಡ್ತದೆ. ಸರ್ಕಾರ ತೀರ್ಪು ಬರದೇ ಇದ್ದರೂ ಸಹಿತ ಹಿಂದೆ ವಿದ್ಯಾರ್ಥಿಗಳು ತೊಂದರೆ ಆಗೋ ಶೈಕ್ಷಣಿಕ ದೃಷ್ಟಿಕೋನದಿಂದ ಹಳಬರನ್ನೇ ಕಂಟಿನ್ಯೂ ಮಾಡುವಂಥ ಚಾನ್ಸಸ್ ಇದೆ. ಹೀಗಾಗಿ ಈ ಒಂದು ನೇಮಕಾತಿ ಪ್ರಕ್ರಿಯೆ ಫೆಬ್ರವರಿಯಲ್ಲೇ ಪ್ರಾರಂಭವಾಗಿ ಫೆಬ್ರವರಿಯಲ್ಲೇ ಕೊನೆಗೊಳ್ಳುತ್ತೆ. ಸರ್ಕಾರಕ್ಕೆ ಇದರ ಬಗ್ಗೆ ಯಾವುದೇ ಈ ಸರ್ಕಾರ ಏನೇ ಒಂದು ಎರಡೂ ಕಡೆ ಡಿಸೈಡ್ ಮಾಡುವಂಥ ಚಾನ್ಸ್ ಇದೆ. ಹೀಗಾಗಿ ಹೈಕೋರ್ಟ್ ತೀರ್ಪು ನನಗನ್ಸಿದ ಮಟ್ಟಿಗೆ ಫೆಬ್ರವರಿ 7ಕ್ಕೆ ಅಂದರೆ 7ಕ್ಕೆ ಬರೋದಿಲ್ಲ. ಇಲ್ಲಿ ಭಾಳಷ್ಟು ಗೊಂದಲಿದೆ. ಈಗ ಮಾರ್ಕ್ಸ್ ಕಾರ್ಡ್ ಬಗ್ಗೆ ಇದೆ, ಅದನ್ನು ಹೇಗೆ ಡಿಸಿಷನ್ ಮಾಡ್ತಾರೆ ಅನ್ನೋದಿದೆ. MPhil ವಿದ್ಯಾರ್ಥಿಗಳಿದ್ರೆ ಅದೇ ಹೆಂಗೆ ಡಿಸಿಷನ್ ಮಾಡ್ತಾರೆ, ಕೆಲವೊಂದಿಷ್ಟು ಅಭ್ಯರ್ಥಿಗಳು ಮತ್ತೆ ಪುನಃ ಸ್ಟೇ ಹೋಗಿದ್ದಾರೆ. ಹೀಗಾಗಿ ನನಗನ್ಸುತ್ತೆ ಹೈಕೋರ್ಟ್ ತೀರ್ಪು ಏನಿದೆ ಫೆಬ್ರವರಿ 7ಕ್ಕೆ ಬರುವಂಥ ಚಾನ್ಸಸ್ ಇಲ್ಲ, ಅದು ಮುಂದೂಡುವಂಥ ಚಾನ್ಸಸ್ಸು ಸಹಿತ ಇದೆ. ಸರ್ಕಾರ ಇದಕ್ಕೆ ಅಪೀಲ್ ಹಾಕ್ಬೇಕಂತಂದರೆ ಸರ್ಕಾರನೇ UGC ಅನರ್ಹರ ಪರವಾಗಿಯೇ ಮೇಲ್ಮನವಿ ಸಲ್ಲಿಸಿರೋ ಸರ್ಕಾರನೇ ಇದಕ್ಕೆ ಮೋಸ್ಟ್ಲಿ ಅಪೀಲ್ ಹಾಕ್ತಿದ್ದಂಗಿಲ್ಲ. ಹೀಗಾಗಿ ಸರ್ಕಾರಕ್ಕೂ ಸಹಿತ ಏನಿದೆ ವಿದ್ಯಾರ್ಥಿಗಳ ದೃಷ್ಟಿಕೋನದಿಂದ ಅವರನ್ನೇ ಹಳಬರನ್ನೇ ಕಂಟಿನ್ಯೂ ಮಾಡುವಂಥ, ಈ ಒಂದು ಸೆಮ್ ಕಂಟಿನ್ಯೂ ಮಾಡಿ ಬಿಟ್ಬಿಡುವಂಥ ಚಾನ್ಸಸ್ ಸಹಿತ ಇದೆ. ಹೀಗಾಗಿ ಈ ಒಂದು ನೇಮಕಾತಿ ಪ್ರಕ್ರಿಯೆ ಈ ಒಂದು ತಿಂಗಳಲ್ಲೇ ಮುಗಿಯುವಂಥ ಚಾನ್ಸಸ್ ಕೂಡ ಇದೆ. Okay, thank you.